ಈಶ್ವರಂ. ಜಗದ್ಗುರು ಸಿದ್ಧಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ವಂದಿಸಿ, ಜಗದ್ಗುರು ಗುರುನಾಥಾರೂಢ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಸದ್ಗುರು ವೀರಭದ್ರ ಮಹಾಸ್ವಾಮೀಜಿಯವರ ಚರಣಾರವಿಂದಗಳಿಗೆ ನಮಿಸಿ, ಇವತ್ತಿನ ಯಾವ ಪವಿತ್ರವಾಗಿರ್ತಕ್ಕಂಥ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರುವ ನಿಮ್ಮೆಲ್ಲರಿಗೂ ಶುಭವನ್ನು ಹೇಳಿ, ಇಲ್ಲಿಯವರೆಗೆ ನಮ್ಮ ವಿದ್ಯಾನಂದ ಮಹಾಸ್ವಾಮೀಜಿಯವರು ಶ್ರೀಮನ್ ನಿಜಗುಣ ಶಿವಯೋಗಿಗಳ ಒಂದು ವಾಕ್ಯವನ್ನು ಆಧಾರವಾಗಿಟ್ಟುಕೊಂಡ ಬಹು ಸುಂದರವಾಗಿ ಉಪದೇಶ ಮಾಡಿದರು. ಕರುಣವಿರಲಿ ಜೀವರೊಳು. ಶ್ರೀಮನ್ ನಿಜಗುಣರು ಹೇಳ್ಯಾರ ಮೊದಲೇ ಬಹಳ ಸುಂದರವಾಗಿ ಹೇಳ್ಯಾರು. ಏನು ಹೇಳಿದ್ರೆ, ಶ್ರೀ ಗುರು ವಚನೋಪದೇಶವನ್ನಾಲಿಸಿದಾಗಲೇ ಅಹುದು ನರರಿಗೆ ಮುಕುತಿ, ನರರಿಗೆ ಮುಕುತಿ ಅಹುದು. ನಮ್ಮೆಲ್ಲರಿಗೂ ಸುಖ ಆಗಬೇಕು. ಭಗವತ್ ಸಾಕ್ಷಾತ್ಕಾರ ದ್ವಾರ ನಾವು ಧನ್ಯರಾಗಬೇಕು, ನಾವು ಮುಕ್ತರಾಗಬೇಕು. ಹಾಗಾದರೆ ನಮಗೆ ಮುಕ್ತಿ ದೊರೆಯಬೇಕಾದ್ರೆ, ನಮಗೆ ಸುಖ ಆಗಬೇಕಾದ್ರೆ, ಭಗವತ್ ದರ್ಶನ ಆಗಬೇಕಾದ್ರೆ ನಮಗೆ ಅನೇಕ ಸದ್ಗುಣಗಳನ್ನು ಹೇಳ್ಯಾರ ಅವರು. ಗುರುಗಳ ಉಪದೇಶ ಆಲಿಸಿದಾಗಲೇ ಅಂತ ಹೇಳ್ಯಾರ. ಆಮೇಲೆ ಅದಕ್ಕೆ ಸಾಧನನೂ ಹೇಳ್ಯಾರ, ಮನುಷ್ಯ ತನ್ನ ಹೃದಯವನ್ನು ಪಕ್ವ ಮಾಡಿಕೊಳ್ಬೇಕು, ನಮ್ಮ ಮನಸ್ಸನ್ನು ಶುದ್ಧಿ ಮಾಡಿಕೊಳ್ಳಬೇಕು. ನಮ್ಮ ಮನಸ್ಸು ಶುದ್ಧಿಯಾಗದ ವಿನ ಜ್ಞಾನ ಆಗೋಂಗಿಲ್ಲ. ಜ್ಞಾನ ಭಗವತ್ ಸಾಕ್ಷಾತ್ಕಾರ ಆಗಿ ನಾವು ಮುಕ್ತರಾಗಬೇಕಾದ್ರೆ ಮೊದಲ ನಮ್ಮ ಹೃದಯ ಪಕ್ವ ಮಾಡಿಕೊಳ್ಬೇಕು, ಹೃದಯ ಶುದ್ಧಿಯಾಗಬೇಕು. ಶುದ್ಧವಾದ ಹೃದಯದಲ್ಲಿ ಭಗವತ್ ಸಾಕ್ಷಾತ್ಕಾರ ಆಗ್ತೈತೆ. ಈಗ ನಿಮ್ಮ ಮುಖ ನಿಮಗೆ ಸರಿಯಾಗಿ ಕಾಣಬೇಕಾದ್ರೆ ಕನ್ನಡಿ ಹೆಂಗಿರಬೇಕು? ಕನ್ನಡಿ ಇರೋದಿಲ್ಲ, ಮುಖ ನೋಡ್ಕೋಬೇಕಂತೀರಿ ನೀವು, ಕನ್ನಡಿ ಮುಂದೆ ನಿಂದಿರ್ತೀರಿ. ಕನ್ನಡಿ ಮುಂದೆ ನೀವು ನಿಂತಿರ್ತೀರಿ, ನಿಮ್ಮ ಮುಖ ಇದ್ದಕ್ಕಿಂದ ಕಾಣಬೇಕಾದ್ರೆ ಹೆಂಗಿರಬೇಕು? ಶುದ್ಧವಾದ ಕನ್ನಡಿ ಇರಬೇಕು. ಅದೇ ಕನ್ನಡಿ ಮೇಲೆ ಹೊಲಸು ಕುಂತಿತ್ತಂದ್ರೆ, ಕನ್ನಡಿ ಮಲಿನವಾಗಿದ್ದರೆ, ಹೊಲಸಾಗಿದ್ದರೆ ನಿಮ್ಮ ಮುಖ ಸರಿಯಾಗಿ ಕಾಣೋಂಗಿಲ್ಲ. ನಿಮ್ಮ ಮುಖ ಸರಿಯಾಗಿ ಕಾಣೋಂಗಿಲ್ಲ. ನಿಮ್ಮ ಮುಖ ಸರಿಯಾಗಿ ನಿಮಗೆ ಕಾಣಬೇಕಾದ್ರೆ ಕನ್ನಡಿ ಶುದ್ಧ ಇರಬೇಕು. ಹಂಗೆ ನಿಮ್ಮ ಹೃದಯ ಅನ್ನೋ ಕನ್ನಡಿ ಭಗವಂತನ ಸಾಕ್ಷಾತ್ಕಾರ ಆಗಬೇಕಾದ್ರೆ ನಿಮ್ಮ ಹೃದಯ ಶುದ್ಧ ಇರಬೇಕು.
ಹೃದಯ ಶುದ್ಧ ಆಗದ ವಿನ ಜ್ಞಾನ ಆಗೋಂಗಿಲ್ಲ. ಜ್ಞಾನೋದಯವಾಗಬೇಕು, ನಾವು ಧನ್ಯರಾಗಬೇಕಾದ್ರೆ ನಿಮ್ಮ ಮನಸ್ಸು, ನಿಮ್ಮ ಹೃದಯ ಪರಿಶುದ್ಧವಾಗಿರಬೇಕು. ಪರಿಶುದ್ಧವಾಗಬೇಕಾದ್ರೆ ಸಾಧನಗಳು ಬೇಕು. ಅನೇಕ ಸಾಧನಗಳನ್ನು ನಾವು ಸಾಧಿಸಿದಾಗ ನಮಗೆ ಹೃದಯ ಶುದ್ಧಿ ಆಗ್ತದೆ. ಹಂಗೆ ಇಲ್ಲಿ ಹೇಳ್ಕೊಂತ ಹೋಗ್ಯಾರ ಅವ್ರು ನಿಜಗೊಂಡ್ರು. ಅನೇಕ ಸಾಧನ ಹೇಳ್ಕೊಂತ ಬಂದಾರ. ನಿಮ್ಮ ಮನಸ್ಸು ಶುದ್ಧಿ ಆಗೋದಕ್ಕೋಸ್ಕರವಾಗಿ ನೀವು ಪಕ್ವವಾಗಬೇಕಾದ್ರೆ ನಿಮಗೆ ಅನೇಕ ಸಾಧನ ಹೇಳಿದ್ರು ಅವರು. ಮೊದಲೇನು ಹೇಳಿದರು? ಅನೇಕ ಹೇಳಿ ಇವತ್ತು ಕರುಣವಿರಲಿ ಜೀವರುಳು ಅಂತ ಹೇಳ್ತಾರೆ. ಜೀವರುಳು ಅಂದರೆ ಸಕಲ ಪ್ರಾಣಿಗಳ ಮೇಲೆ, ಮನುಷ್ಯರಷ್ಟು ಮೇಲೆ ಅಷ್ಟೇ ಅಲ್ಲ, ಎಲ್ಲ ಮನುಷ್ಯರಷ್ಟೇ ಅಷ್ಟೇ, ಎಲ್ಲ ಜೀವಿಗಳ ಮೇಲೆಯೂ ಕೂಡ ದಯ ಇರಬೇಕು, ಕರುಣ ಇರಬೇಕು. ಕಷ್ಟದಲ್ಲಿ ಬಿದ್ದಂಥ ಸಮಯದಲ್ಲಿ ಅವುಗಳನ್ನ ರಕ್ಷಣೆ ಮಾಡಬೇಕು ಅನ್ನೋ ಬುದ್ಧಿ ಬೇಕು. ಕಷ್ಟದಲ್ಲಿ ಬಿದ್ದಂಥ ಸಮಯದಲ್ಲಿ ಅವುಗಳ ರಕ್ಷಣೆ ಮಾಡಬೇಕು ಅನ್ನೋ ಬುದ್ಧಿ ಬರಬೇಕು. ರಕ್ಷಣೆ ಮಾಡಬೇಕು ಅನ್ನೋ ಬುದ್ಧಿ ಬಂದಾಗ ಜ್ಞಾನ ಆಗ್ತದೆ. ದಯ ಇರಬೇಕು, ಸಕಲ ಪ್ರಾಣಿಗಳ ಮೇಲೆ ದಯ ಇರಬೇಕು. ಎಲ್ಲವನ್ನು ನಾವು ಪರೀಕ್ಷೆ ಮಾಡಬೇಕಾದ್ರೆ, ನಮಗೆ ಬೇಕಾಗಿದ್ದಕ್ಕಂಥ ದೊರೆಯಬೇಕಾದ್ರೆ ನಿಮ್ಮ ಹೃದಯ ಪರಿಶುದ್ಧವಾಗಬೇಕು, ಕರುಣಾ ಉಳ್ಳವರಾಗಬೇಕು ಸಕಲ ಜೀವರಾಶಿಯಲ್ಲಿ ಅಂತ ಹೇಳ್ಯಾರ ಅವರು. ಇದೇ ಹೇಳಿಲ್ಲ ನಿಮ್ಮ ಸ್ವಾಮಿಗಳ ದೃಷ್ಟಾಂತ. ಆದರೆ ರಾಮಕೃಷ್ಣ ಪರಮಹಂಸರದ್ದು ಹಿಂಗಾಗೈತಿ. ರಾಮಕೃಷ್ಣ ಪರಮಹಂಸರ ಹತ್ರ ಅನೇಕ ಮಂದಿ ಭಕ್ತರು, ಸಕಾಮಿಗಳು, ಮೋಕ್ಷಾಪೇಕ್ಷೆಗಳು, ಫಲಗಳನ್ನು ಅಪೇಕ್ಷೆ ಮಾಡೋರು ಇರ್ತಾರೆ. ಯಾವ ಫಲಗಳೂ ಬೇಡ, ಪರಮಾತ್ಮನ ಸ್ವರೂಪ ಸಾಕ್ಷಾತ್ಕಾರ ಒಂದೇ ಸಾಕನ್ನೋರು ಇರ್ತಾರೆ ಜ್ಞಾನಿಗಳು. ಪರಿಪೂರ್ಣವಾದ ಪರಬ್ರಹ್ಮದ ಯಥಾರ್ಥ ಜ್ಞಾನ ಮಾಡಿಕೊಂಡ ಮುಕ್ತರಾಗಬೇಕನ್ನೋರು ಇರ್ತಾರೆ. ಇನ್ನು ಸತಿ, ಪುತ್ರ, ವಿತ್ತ, ಸಂತಾನ, ಐಶ್ವರ್ಯ, ಅಧಿಕಾರ, ಆರೋಗ್ಯ ಬೇಕು ಅನ್ನೋರು ಇರ್ತಾರೆ. 100ಕ್ಕೆ 99 ಇವರೇ ಇರ್ತಾರೆ, ಎಲ್ಲ ಭೋಗಗಳನ್ನು ಅಪೇಕ್ಷೆ ಮಾಡೋರು. ಆದರೆ ನನಗೇನೂ ಬೇಡ ಗುರುವೇ, ನಿನ್ನ ಕರುಣಾ ಒಂದಿದ್ದು ನನಗೆ ಧನ್ಯ ಬೇಕನ್ನೋ ಎಲ್ಲೋ ಒಬ್ಬ ಇರ್ತಾನೆ. ಮನುಷ್ಯಾನಾಂ ಸಹಸ್ರೇಶು ಕಶ್ಚಿದ್ ಯತತಿ ಸಿದ್ಧಯೇ ಯತತಾಮಪಿ ಸಿದ್ಧಾನಾಂ ಕಶ್ಚಿನ್ ಮಾಂ ವೇತಿ ತತ್ವತಃ. ಭಗವಂತನೇ ಹೇಳ್ಯಾನ, ಸಾವಿರಾರು ಲಕ್ಷಾಂತರ ಕೋಟ್ಯಾಂತರ ಜನರಲ್ಲಿ ಎಲ್ಲೋ ಒಬ್ಬ ಪುರುಷ ಪರಮಾತ್ಮನ ಯಥಾರ್ಥ ಜ್ಞಾನ ಮಾಡ್ಕೊಂಡು ಮುಕ್ತನಾಗಬೇಕಂತಾನೆ. ಹಾಗಾದ್ರೆ ಇವರೆಲ್ಲ ಒಳ್ಳೆಯವರೇನೆ, ಆದ್ರೆ ಬ್ರಹ್ಮಜ್ಞಾನ ಬೇಕನ್ನವ ಎಲ್ಲೋ ಒಬ್ಬ ಜ್ಞಾನಿ ಇರ್ತಾನೆ. ಹಾಗೆ ಇರ್ತದೆ. ಆವಾಗ ರಾಮಕೃಷ್ಣ ಪರಮಹಂಸರ ಹತ್ರ ಒಬ್ಬ ಶ್ರೀಮಂತ ಶ್ರೀಮಂತ ಸೇಠ, ಮಕ್ಕಳಾಗಿದ್ದಿಲ್ಲ ಅವಂಗೂ, ಮಕ್ಕಳಾಗಿದ್ದಿಲ್ಲ. ಮಕ್ಕಳ ಆಶೀರ್ವಾದ ಪಡ್ಕೊಂಡು ಆಗೋಗಂತ ತಿಳ್ಕೊಂಡು ಎಲ್ಲಿ ಹೋದ? ರಾಮಕೃಷ್ಣ ಪರಮಹಂಸರು ಹೋದ. ಹೇಳಿದರು, ಹಿಂಗೆ ಹೋಗ್ರಿ, ಜ್ಞಾನಿಗಳದಾರ ಅವರು, ಸಿದ್ಧ ಪುರುಷರಿದ್ದಾರೆ, ಅವರ ಆಶೀರ್ವಾದ ಆದ್ರೆ ನಿಮ್ಗೆ ಆಗ್ತಾವ ಅಂತ ಹೇಳಿದರು. ಹೇಳಿದ ಕೂಡಲೇ ಅವನು ಸ್ನಾನ ಗಿನ ಮಾಡಿ ಹೊಸ ಬಟ್ಟೆ ಹಾಕ್ಕೊಂಡು ಎಲ್ಲ ಮಾಡಿ ಏನು ಮಾಡಿದ ಅಂದರೆ, ಮಿಠಾಯಿ ಅಂಗಡಿ ಇರ್ತಾವಲ್ಲ, ಪೇಡೆ ಅಂಗಡಿ, ಅಲ್ಲಿ ಹೋಗಿ 1-2 kg ಪೇಡೆ ತೊಗೊಂಡ. ಅಲ್ಲಿ ಮಠಕ್ಕೆ ಹೋಗಿ ಕೊಡೋಣ, ರಾಮಕೃಷ್ಣ ಪರಮಹಂಸರು ಕೊಡೋಣ ಅಂಥೇಳಿ ತಗೊಂಡ. ಅಲ್ಲೇ ಒಬ್ಬ ಭಿಕ್ಷುಕ ಊಟ ಇಲ್ಲ, 2 ದಿವಸ ಊಟ ಇದ್ರಿಕಿಲ್ಲ ಅವಾಗ. ಇವು ಏನು ಪೇಡೆ ತೊಳಗತ್ತಾನಪ್ಪ, ನನಗೊಂದು 2 ಕೊಡಪ್ಪ, ನನಗೂ ಊಟ ಆಗಿಲ್ಲ, ಒಂದೆರಡರ ತಿಂದ ಹಸಿವೆ ನೀಗಿಸ್ಕೋತೇನೆ, ಒಂದೆರಡು ಕೊಡು ಅಂತಂದ. ಅವ ಕೊಡಬೇಕಿಲ್ಲ. ಏ ಮಹಾತ್ಮರು ಯಾಕದನ್ನ ಯಾಂಜಲಾಕವ ಅಂದವ. ನಿನಗೆ ಕೊಟ್ರೆ ಯಾಂಜಲಾಕವು, ನಾನು ಮಹಾತ್ಮರಿಗೆ ಜ್ಞಾನಿಗಳು ಯಾಕತ್ತೇನಿ, ಯಾಂಜಲಾಕ ಕೊಡೋಲ್ಲ ಅಂದ. ಅಲ್ಲಪ್ಪ, ಇಷ್ಟು ಇದಕ್ಕಿಂತ ಮೊದಲು ಎಷ್ಟೋ ಮಂದಿ ತೊಗೊಂಡು ಹೋಗ್ಯಾರ ಅಂಗಡ್ಯಾಗ ಅಂದವ. ನೀ ಇದೇ ಅಲ್ಲ, ಇದಕ್ಕಿಂತ ಮೊದಲು ಎಷ್ಟೋ ಮಂದಿ ತೊಗೊಂಡು ಹೋಗ್ಯಾರ, ಅವೆಲ್ಲ ಯಾಂಜಲಾಗ್ಯಾವು, ಕೊಡು ಮಾರಾಯ, ಹಸುವಾಗೈತಿ, ಹೆಂಗಾರ ಮಾಡಿ ಒಂದಿಷ್ಟು ಕೊಡು, ಒಂದು ಎರಡಾರ ಕೊಡು ಅಂತಂದ. ಎಹೇ ಕೊಡೋಂಗಿಲ್ಲ, ಇದು ಪವಿತ್ರವಾಗಬೇಕಾಯ್ಕೆ, ಹಂಗೆ ಒಯ್ಯಾಕೆ ಬರೋಂಗಿಲ್ಲ, ಹಂಗೆ ಅಂತ ಕೊಡಲಿಲ್ಲ. ಇವು ಕಟ್ಕೊಂಡು ರಾಮಕೃಷ್ಣ ಹತ್ರ ಹೋದ. ಹೋಗಿ, ಯಪ್ಪ ಇವನು ಪೇಡೆ ತಂದೇನೆ, ಮೀಸಲು ಪೇಡೋ ಇವು, ಯಾರಿಗೇನು ಕೊಟ್ಟಿಲ್ಲ ತಂದೇನಿ ಅಂತ ಅಂದ. ಹೌದಪ್ಪ, ಅಲ್ಲಿ ಒಬ್ಬ ಭಿಕ್ಷುಕ ಬೇಡಾಕತ್ತಿದ್ರ ಕೊಟ್ಟೆ ನಮ್ಗೆ, ಅದಕ್ಕೆ ಯಾಂಜಲಕ್ಕ ಅಂತ ಕೊಟ್ಟಿಲ್ಲ ಅಂತಂದ. ಅವಾಗ ಅಂದವ, ಯಾಂಜಲಲ್ಲೋ ಮೊದಲ ಆಕಳುಗಳು ಹಾಲು ಕುಡಿಯೋಕೆ ಯಾಂಜಲ ಮಾಡ್ಯಾವ ಅಂದವ. ಪೇಡೆ ಹಾಕೊಂಡು ಹಾಲಿಂದು ಅಲ್ಲ, ಪೇಡೆ ಮತ್ತು ಮಾಡಿ ಹಾಲು ಹಾಕಿರಲ್ಲ, ಮತ್ತು ಮೊದಲ ಅವು ಅಲ್ಲೇ ಆ ಹಸುವಿನ ಕೂಸುಗಳು ಹಾಲು ಕುಡಿಯೋ ಎಂಜಲ ಮಾಡಿ ತಂದುಕೊಂಡು ನೀ ಎಂಜಲ ಎಲ್ಲಿ ತರ್ತಿ ಹೋಗಿ, ನಿನಗೆ ಏನು ಆಶಯಕ್ಕೆ ಬಂದಿಲ್ಲ, ಆಗೋದಿಲ್ಲ ಹೋಗಂದವು. ಆಗೋದಿಲ್ಲ ಹೋಗ. ಪ್ರಾಣಿಗಳ ಮೇಲೆ ದಯ ಇಲ್ಲ, ಕರುಣ ಇಲ್ಲ. ಹಸದಂಥ ಒಂದಿಷ್ಟು ಕೊಡಲಿಕ್ಕೆ ಕರುಣ ಬರಲಿಲ್ಲ ನಿನಗೆ, ನಿನಗೇನು ಯಾಕವು ಅಂದವ. ಹಾಗೆ ಮನುಷ್ಯನಿಗೆ ದಯ ಬೇಕು, ಕರುಣ ಬೇಕು. ಎಲ್ಲಿ ಕರುಣ ಇದೆ ಅಲ್ಲಿ ಪರಮಾತ್ಮ ಪ್ರತ್ಯಕ್ಷ ಆಗ್ತಾನೆ. ನಮ್ಮನ್ನು ಪರೀಕ್ಷೆ ಮಾಡ್ತಾನೆ ಪರಮಾತ್ಮ. ಭಗವಂತ ಇವನು ಯೋಗ್ಯದಾನ ಇಲ್ಲೋ, ಇವನು ಎಲ್ಲ ಸಕಲ ಜೀವರಾಶಿಗಳಲ್ಲಿ ಭಗವಂತನ ಕಾಣ್ತಾನೋ ಇಲ್ಲೋ ಅನ್ನುವುದನ್ನು ಮೊದಲು ಪರೀಕ್ಷೆ ಮಾಡ್ತಾನೆ ಪರಮಾತ್ಮ. ಆದ್ರಾಗ ನಾವು ಗೆದ್ದಿವಿ ಅಂದರೆ ಪರಮಾತ್ಮ ಇದ್ದಲ್ಲೇ ಪರೀಕ್ಷೆ ಹಾಕಣವ. ನೀವು ಅಲ್ಲಿ ಇಲ್ಲಿ ಹುಡುಕಾಡ್ಕೊಂತ ಹೋಗ್ಬೇಕಾಗಿಲ್ಲ, ನೀ ಎಲ್ಲಿದಿಲ್ಲ ಅಲ್ಲೇ ಪ್ರತ್ಯಕ್ಷನಾಗ್ತಾನೆ, ಅಲ್ಲೇ ಪಕ್ಷನಾಗ. ಏಕನಾಥ ಮಹಾರಾಜರು ಹೇಳಿ ಇನ್ನೊಂದು ದೃಷ್ಟಾಂತ ಇದೆ. ಏಕನಾಥ ಮಹಾರಾಜರು ಕಾಲ ಅಂತ ಮಾಡ್ತಾರಲ್ಲ, ಕಟ್ಕೊಂಡು ಊಟ ಕಟ್ಕೊಂಡು ಹೋಗಿ ಒಂದು ಕಡೆ ಎಲ್ಲೋ ಒಂದು ಉದ್ಯಾನವನದಲ್ಲೋ ಎಲ್ಲೋ ಕುಂತ ಊಟ ಮಾಡೋಣ ಅಂತೇಳಿ 4-6 ಮಂದಿ ಹೋಗಿರ್ತೀವಿ. ಹಾಗೆ ಅವರು ಸಂತರೆಲ್ಲ ಕುಡ್ಕೊಂಡು ಎಲ್ಲ ಸಂತ ಮಹಾತ್ಮರು ಕೂಡ್ಕೊಂಡು ಹೋಗಿ ಒಂದು ಉದ್ಯಾನವನದಲ್ಲಿ ಕೂತ್ಕೊಂಡು ಹೋಳಿಗೆ ತೊಗೊಂಡು ಹೋಗಿದ್ದರು. ಊಟ ಮಾಡ್ಬೇಕು ಹಂಚ್ತಾ ಇದ್ದರು, ಹೋಳ್ಗೆ ನೀಡ್ತಾ ಇದ್ದರು. ನೀಡುವಾಗ ಒಂದು ನಾಯಿ ಏನು ಮಾಡ್ತಂದರೆ ಒಂದು ಹೋಳ್ಗೆ ತೊಗೊಂಡು ಓಡಾಕೈತದ. ನೀಡುವಾಗ ಒಂದು ಹೋಳ್ಗೆ ತೊಗೊಂಡು ಓಡಾಕೈತ. ಏಕನಾಥ ಮಹಾರಾಜರು ಅಂದರು, ಏ ಪರಮಾತ್ಮ, ಬರೀ ಒಣ ಹೋಳಿಗೆ ತುಪ್ಪ ಹಾಕೊಂಡು ತಡ್ಡಿಂದ ಬೆನ್ನೈತಿವ. ಏಕನಾಥ ಮಹಾರಾಜ ತುಪ್ಪ ತಗೊಂಡ ಒಣ ಹೋಳ್ಗೆ ತಿನ್ನಬೇಡಪ್ಪ, ಒಣ ಹೋಳ್ಗೆ ತಿನ್ನಬೇಡಪ್ಪ ಅಂತ ತಿಳ್ಕೊಂಡು ತುಪ್ಪದ ಚಟ್ಗಿ ತೊಗೊಂಡು ಓಡಾಕೈತೆ. ಹಿಂದಿಂದ ಬೆನ್ನ ಹತ್ತಿದ್ದೀವಿ, ನಾಯಿ ಬೆನ್ನ ಹತ್ತಿ ಅದು ನಾಯಿ ರೊಟ್ಟಿ ಹೋಳ್ಗೆ ತೊಗೊಂಡು ಹಂಗೆ ಓಡಾಕೈತೆ. ಅದು ಓಡ್ಲಿಕ್ಕೈತು ಓಡ್ಲಿಕ್ಕೈತು, ಇವ್ ಹಿಂದಿಂದ ಇವ್ ಓಡಾಕತ್ತ. ಏಕನಾಥ ಮಹಾರಾಜ ಓಡ್ತಾ ಓಡ್ತಾ ಹೋದ. ಅದು ಏನು ಮಾಡ್ತಾ ಅಂದರೆ ಇವ್ ಬೆನ್ನ ಹತ್ತಿ ಅಂತ ತಿಳ್ಕೊಂಡು ಒಂದು ಪೊದೆ ಇತ್ತಲ್ಲ, ಒಂದು ಕಂಟಿತ್ತು, ಗಿಡ ಒಂದು ಕಂಟೆ ಒಳಗೆ ಸೇರ್ಕೊಂಡ್ಬಿಡ್ತದು. ಹಾಂ, ಸಿಕ್ತಿದು ಅಲ್ಲೇ ಐತಿ, ಅದಕ್ಕೆ ತುಪ್ಪ ಹಾಕ್ಬೇಕಂತೇಳಿ ಹೋದವ. ತುಪ್ಪ ಹಾಕ್ಬೇಕಂತ ಹೋದ, ಅದು ನಾಯಿ ಇದ್ದಿಲ್ಲ, ಅಲ್ಲಿ ಪಾಂಡುರಂಗ ಇದ್ದ. ಅದು ನಾಯಿ ಪಾಂಡುರಂಗ ಆಗಿತ್ತದು ಪರಮಾತ್ಮ. ಆವಾಗ ಏಕನಾಥ ನೋಡೋ, ಸುನಿಚೈವ ಸುಖಾಚೇಚ ಪಂಡಿತ ಸಮದರ್ಶಿನ ಅಂಥೇಳಿ ಗೀತೆಯಲ್ಲಿ ಭಗವಂತ ಹೇಳ್ದಂಗೆ ಎಲ್ಲ ಪ್ರಾಣಿಗಳಲ್ಲಿ ಪರಮಾತ್ಮ ಇದ್ದಾನೆ ಅನ್ನುವ ಜ್ಞಾನ ನಿನಗದೇ ಪಾತು ಏಕನಾಥ. ನಾನು ನಿನ್ನನ್ನು ನೋಡಲಿಕ್ಕೆ ಬಂದೆ ಅಂದರೆ ಪರೀಕ್ಷೆ ಮಾಡಲಿಕ್ಕೆ. ನಿನ್ನಲ್ಲಿ ಸರ್ವಭೂತ ಪ್ರಾಣಿಗಳಲ್ಲಿ ಭಗವಂತನ ಕಾಣುತ್ತೀಯೋ ಅಥವಾ ದೇವಸ್ಥಾನದಾಗ ಅದಾನ ಅಲ್ಲಿ ಅದಾನ ಅಂತ ತಿಳ್ಕೊಂಡಿದ್ಯೋ, ಎಲ್ಲಿದಾನ ಪರಮಾತ್ಮ ಅಂತ ತಿಳ್ಕೊಂಡಿದ್ದೀ, ಎಲ್ಲದರಲ್ಲಿ ಅದಾನ ಅಂತ ತಿಳ್ಕೊಂಡು ಜ್ಞಾನ ಆಗೈತೆ ನಿನಗೆ ಅಂಥೇಳಿ ಏಕನಾಥ ಮಹಾರಾಜರಿಗೆ ಸಾಕ್ಷಾತ್ ಪಾಂಡುರಂಗನ ಪ್ರತ್ಯಕ್ಷನಾದ ಅಂತ ಹೇಳ್ತಾನೆ. ಕರುಣ ಭಾಳ ದೊಡ್ಡದೆಲ್ಲಕ್ಕಿಂತ. ಜೀವಿಗಳ ಮೇಲೆ ಕರುಣಾದೃಷ್ಟಿ ಇರಬೇಕು, ಇತ್ತಂದರೆ ಜ್ಞಾನ ಆಗ್ತದೆ. ಮತ್ತು ನಾವು ಹೇಳೋದ ಶಾಸ್ತ್ರ ಒಂದಿಟ್ಟು ಕರುಣಾ ಬುದ್ಧಿ ಇಲ್ಲದ್ರೆ ಏನು ಮಾಡುತ್ತು ಶಾಸ್ತ್ರ ಹೇಳೋದು? ಪ್ರವಚನ ಮಾಡ್ತೀವಿ ಅಂದಮೇಲೆ ಆ ಪ್ರವಚನ ತಕ್ಕ ಕೇಳೋರಾಗಲಿ ಹೇಳೋರಾಗಲಿ, ಹೇಳೋರಲ್ಲಿನೂ ದಯ ಇರಬೇಕು. ಸಕಲ ಜೀವರಾಶಿಗಳ ಮೇಲೆ ಸ್ವಲ್ಪನ ಸ್ವಲ್ಪನ ಮಾಡ್ಲಿಕ್ಕೆ ಬರ್ಬೇಕಂತ ಅಷ್ಟು ಮಿಡಾಗ ನಮಗೆ ತ್ಯಾಗ ಮಾಡೋಕ್ಕಾಗಲ್ಲ ಅಂದ್ರೆ ಕೇಳೋರಿಗೂ ಆಗಬೇಕು, ಹೇಳೋರಿಗೂ ಆಗಬೇಕು. ಆದಾಗ ಜ್ಞಾನ ಆಗ್ತದೆ. ಜ್ಞಾನ ಆಗಬೇಕು, ಸುಮ್ಮ ಸುಮ್ಮನೆ ಆಗಂಗಿಲ್ಲ. ಸಾಧನ ಸಂಪನ್ನರಾಗಿರಬೇಕು, ಸಾಧನದಲ್ಲಿ ಸಂಪನ್ನರಾಗಿರ್ಬೇಕು ನಾವು. ಸ್ವಲ್ಪನ ಸ್ವಲ್ಪ ನಮ್ಮ ಜೀವನದಲ್ಲಿ ಅದನ್ನು ಅಳವಡಿಸ್ಕೊಂಡಿರ್ಬೇಕು ನಾವು, ಅದರಂತೆ ನಾವು ನಡ್ಕೊಂಡಿರ್ಬೇಕು. ಹಾಗೆ ಮಾಡ್ಕೊಂತ ಹೋದ್ರೆ ನಿಮ್ಗೆ ಜ್ಞಾನೋದಯ ಆಗ್ತದೆ, ನೀವು ಧನ್ಯರಾಗ್ತೀರಿ. ಜೀವ ಪಾವನ ಆಗಬೇಕಾದ್ರೆ, ಪರಿಶುದ್ಧವಾಗಬೇಕಾದ್ರೆ ಸಾಧನೆಗಳ ಬೇಕು. ಅದಕ್ಕೆಲ್ಲ ಕರುಣೆ ಇರಲಿ ಜೀವರು ನೀತಿ ವಿಧನಾಗು ಪರಿಪೂರ್ಣರನ್ನು ನಿಜ ಹೇಳಿಬಿಟ್ಟಾರ ಅವರ. ಕಷ್ಟದಲ್ಲಿ ಬಿದ್ದಂಥವ್ರಿಗೆ ಸಹಾಯ ಮಾಡಪ್ಪ, ಕಷ್ಟದಲ್ಲಿ ಬಿದ್ದಂಥ ಜೀವಿಗಳನ್ನು ರಕ್ಷಣೆ ಮಾಡಪ್ಪ. ಕಷ್ಟದಲ್ಲಿ ಬಿದ್ದಂಥವ್ರನ್ನ ನೋಡಿ ಹೃದಯ ಕರಗಬೇಕು, ಹೃದಯ ಕರಗಬೇಕು, ಅವ್ರಿಗೆ ಸಹಾಯ ಸಹಕಾರ ಮಾಡಬೇಕು. ಮತ್ತು ಏನು ಸಹಾಯ ಇಲ್ಲ ಸಹಕಾರ ಇಲ್ಲ ಹಂಗೆ ಹೋದ್ರೆ ನೋಡ್ಕೊಂತ ಹೋದ್ರೆ ಏನು ಪ್ರಯೋಜನ ಆಗೋಲ್ಲ. ಅದನ್ನು ನಾವು ಸ್ವಲ್ಪ ಮಟ್ಟಿಗಾದರೂ ನಮ್ಮ ಕಡೆಯಿಂದ ಎಷ್ಟು ಸಾಧ್ಯವೋ ಅಷ್ಟು ನಾವು ಪರಿಪಾಲನೆ ಮಾಡಬೇಕು. ಹೀಗೆ ನಾವು ಮಾಡ್ಕೊಂಡು ಹೋದದ್ದಾದರೆ ನಮಗೆ ಯಥಾರ್ಥ ಜ್ಞಾನಕ್ಕೆ ನಾವು ಅಧಿಕಾರಿಗಳಾಗ್ತೀವಿ, ಭಗವತ್ ಸಾಕ್ಷಾತ್ಕಾರ ಮಾಡ್ಕೊಂಡು ಮುಕ್ತರಾಗ್ತೀವಿ, ಧನ್ಯರಾಗ್ತೀವಿ. ಅದಕ್ಕೋಸ್ಕರವಾಗಿ ನಾವು ಉತ್ತಮವಾದಂಥ ಸಾಧನೆಗಳಲ್ಲಿ ತತ್ಪರರಾಗಿರಬೇಕು, ಸಾಧನೆಗಳನ್ನು ಸಾಧಿಸಬೇಕು. ಮನುಷ್ಯ ಹುಟ್ಟಿದ ಮೇಲೆ ಮುಕ್ತಿಯನ್ನು ಪಡೆಯುವುದು ಮುಖ್ಯ ಕರ್ತವ್ಯ. ಮನುಷ್ಯ ಹುಟ್ಟಿದ ಮೇಲೆ ಬರೀ ಮನುಷ್ಯ ಜನ್ಮ ಬರೀ ಭೋಗಿಸೋದಕ್ಕಷ್ಟ ಅಲ್ಲ, ಭೋಗ ಮಾಡಿಕೊಂಡು ಸಖಭೋಗಗಳನ್ನು ಉಂಡು ಅಷ್ಟಕ್ಕೆ ತೀರಿ ಹೋಗುತ್ತಲ್ಲ. ಇದು ನಿನ್ನ ನಿಜವಾದ ಗುರಿ ಜ್ಞಾನ, ನಿನ್ನ ನಿಜವಾದ ಗುರಿ ಜ್ಞಾನ, ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ, ಭಗವದ್ ದರ್ಶನ ನಮ್ಮ ಗುರಿ ಇದೆ. ಆ ಗುರಿಯನ್ನು ಮುಟ್ಟಬೇಕು ನಾವು. ಗುರಿಯನ್ನು ಮುಟ್ಟುವುದನಕ ಪ್ರಯತ್ನ ಮಾಡಬೇಕು, ಗುರಿಯನ್ನು ಮುಟ್ಟುವುದನಕ ಪ್ರಯತ್ನ ಮಾಡಬೇಕು. ಮಾಡಿದಾಗ ಜ್ಞಾನ ಆಗ್ತದೆ, ಜ್ಞಾನದ್ವಾರ ಮೋಕ್ಷ. ಅದಕ್ಕಾಗಿ ಕರುಣ ವಿರಲಿ ಜೀವರುಳು, ಸಕಲ ಜೀವರಾಶಿಗಳ ಮೇಲೆ ದಯಾ ಇರಬೇಕು, ಕರುಣ ಇರಬೇಕು. ಅದು ಬಹಳ ಶ್ರೇಷ್ಠವಾದ ಗುಣ, ಬಹಳ ಶ್ರೇಷ್ಠವಾದ ಗುಣ. ಅದು ಬಹಳ ಸರಳದೆ ಅಲ್ಲ. ಕಷ್ಟದಲ್ಲಿ ಬಿದ್ದಾಗ ಸ್ವಲ್ಪ ಎಲ್ಲ ಸಹಾಯ ಮಾಡಬೇಕು, ರೋಗದಲ್ಲಿ ಬಿದ್ದಂದ್ರೆ ಸ್ವಲ್ಪ ಎಲ್ಲ ಸಹಾಯ ಮಾಡಬೇಕು. ಏನೇ ಬಂದಂಥವ್ರು ನೋಡ್ಕೊಂಡು ನೋಡಿ ನೋಡಿ ಹಂಗೆ ಹೋಗಬಾರ್ದು, ಹಂಗೆ ಹೋಗಬಾರ್ದು. ಒಬ್ಬ ಕಷ್ಟದಲ್ಲಿ ಬಿದ್ದು ಒದಾಡ್ತೈತೆ, ನಾವು ನೋಡಿ ನಾವು ಹಂಗೆ ಹೋದ್ರೆ ದಯ ಅಲ್ಲ, ಕರುಣ ಅಲ್ಲ, ನಾವು ಕಠೋರ ಹೃದಯ ಅಂತಾರೆ. ನಾವೆಲ್ಲರೂ ನೋಡ್ತೇವೆ, ಲೋಕದಲ್ಲಿ ಇದ್ದೇ ಇರ್ತವೆ ವ್ಯವಹಾರಗಳಿವು, ಇವೇನು ದೊಡ್ಡದಲ್ಲ. ಕಣ್ಣಲ್ಲಿ ಕಾಣ್ತೀವಿ, ನೋಡ್ತೀವಿ, ನೋಡಿ ಹೋಗ್ತೀವಿ, ಹಂಗೆ ಹೋಗಂಗಿಲ್ಲ, ಹಂಗೆ ಹೋಗಂಗಿಲ್ಲ. ನೋಡ್ಕೊಂಡು ಹೋಗಬಾರ್ದು. ಈಶ್ವರಚಂದ್ರ ವಿದ್ಯಾಸಾಗರ ಅಂತ ಆಗಿ ಹೋದ ಮುಂದೆ ಪೂರ್ವದಲ್ಲಿ ಕಾಶಿಯಲ್ಲಿ ಅವ ಕಾಶಿಗೆ ಹೋಗ್ಬೇಕಾಗಿತ್ತು ಕಲ್ಕತ್ತೆಯಿಂದ. ವಿದ್ವಾನ ಕಾಶಿಗೆ ಹೋಗ್ಬೇಕಂತ ಹೋದ. ಹೋದ ರೈಲ್ವೆದಿಂದ ಇಳ್ದ. ಹೋಗುವಾಗ ಮತ್ತು ರೈಲ್ವೆ ಸ್ಟೇಷನಲ್ಲಿ ಭಿಕ್ಷುಕರು ಇದ್ದೇ ಇರ್ತಾರಲ್ಲ, ಭಿಕ್ಷುಕರು ಇದ್ದೇ ಇರ್ತಾರೆ. ಒಬ್ಬ ಭಿಕ್ಷುಕ ನಾಲ್ಕಾರು ದಿವಸದಿಂದ ಏನೂ ಸಿಕ್ಕಿರ್ಕಿಲ್ಲ ಪಾಪ ಅವ, ಏನೇನು ಸಿಕ್ಕಿರ್ಕಿಲ್ಲ, ಹಸಿದು ಹಸಿದೋಗಿದ್ದ. ಎಲ್ಲರನ್ನೂ ಕೇಳಿದ, ಯಾರು ಏನು ಕೊಟ್ಟಿದ್ರಿಕಿಲ್ಲ. ಈಶ್ವರಚಂದ್ರ ವಿದ್ಯಾಸಾಗರನು ಕೂಡ ಹೋದ. ಅವನು ನೋಡಪ್ಪ ಒಂದಿಷ್ಟು ಏನಾರ ಕೊಡು, ಹಸುವಾಗಿದೆ, ಇನ್ನು ಪ್ರಾಣ ಹೋಗೋ ಸಮಯ ಬಂದಂದೆ, ಸ್ವಲ್ಪ ಏನಾರ ಕೊಡು.
ಒಂದು 5 ರೂಪಾಯಿ ಕೊಡು, ಏನಾರು ತಿಂದು ಜೀವನ ಮಾಡ್ತೇನೆ, ಏನಾರು ಇದ್ರೆ ಕೊಡು ಅಂತಂದ. ಅವ ಕೊಡಬೇಕು ಅನ್ನೋ ಭಾವನೆ ಬಂತು ಅವನಿಗೂ. ಪಾಪ ಇವ ಹಸದ್ದಾನೆ, ಊಟ ಇಲ್ಲ ಅಂತಾನೆ, ಕೊಡ್ಬೇಕಂತೇಳಿ ಜೇಬಿನಾಗ ಕೈ ಹಾಕಿದ. 100 1000 ನೋಟಿದ್ದು ಕೊಡಾಕ ಏನಪ್ಪ 100 ನೋಟದೆ 1000 ನೋಟದೆ, ದುಡ್ಡು ಚಿಲ್ಲರಿಲ್ಲ ಅಂಥೇಳಿದ. ಅವಾಗ ಚಿಲ್ಲರಿಲ್ಲ 5 ರೂಪಾಯಿ ಹಂಗೆ ಅಲ್ಲಪ್ಪ, ಪ್ರಾಣ ಉಳಿದಿದೆ, ಆ 100 ನೋಟು ಕೊಡಂದಿವ. ಪ್ರಾಣ ಹೋಗ್ತದೆ, ಪ್ರಾಣ ಹೋಗುವುದನ್ನು ಉಳಿಸುವ ಒಂದೊಂದು 100 ರೂಪಾಯಿ ಕೊಡು, ಏನಾರ ತಿಂತೇನೆ, ತಿಂದರೆ ಜೀವನ ಪ್ರಾಣ ಉಳಿಸುತ್ತೆ ಅಂದ. ಕೊಡೋಕೆ ಮನಸ್ಸಾಗಲಿಲ್ಲ. ಇಲ್ಲೆಲ್ಲ ಹೋದವನ ವಿಶ್ವನಾಥನ ದರ್ಶನ ಮಾಡ್ಕೊಂಡು ಬರ್ತೇನೆ, ಬಂದು ಕೊಡ್ತೇನೆ ನಿನಗಂತ ಹಂಗೆ ಹೋದ. ಹಂಗೆ ಹೋದ. ಗಂಗಾ ಸ್ನಾನ ಮಾಡಿದ್ರಾಗ ಒಂದು 5 ರೂಪಾಯಿ ಒಗದ. ಅಲ್ಲಿಂದ ವಿಶ್ವನಾಥ ಒಂದು ಅಭಿಷೇಕ ಮಾಡಿಸಿದ. ಬಂದಾಗ ಒಂದು 2-3 ಗಂಟೆ ಆಯಿತು. ಆಗ್ಬಿಡೋದು ಇವ ಅವಾಗ ಒಂದು 10 ರೂಪಾಯಿ ಇಟ್ಕೊಂಡ್ಬಂದು ಜೇಬಿನಾಗ ಇಟ್ಕೊಂಡು ಬಂದ. 10 ರೂಪಾಯಿ ಕೊಡ್ಬೇಕು, ಅವ ಹೊಸದನ ಅಂತಾನೆ, ಕೊಡ್ಬೇಕಂತೇಳಿ ಬಂದ. ಹೊಳ್ಳಿ ಬಂದ, ಅಲ್ಲೆಲ್ಲ ಹುಡುಕ್ಯಾಡ್ದ, ಅವ ಕಾಣಲಿಲ್ಲ. ಅವ ಸ್ಟೇಷನ್ಯಾಗ ಕಾಣಲಿಲ್ಲ. ಕಾಣಲ್ಲ. ಅಲ್ಲೆಲ್ಲ ವಿಚಾರ ಮಾಡಿದ್ನಲ್ಲಪ್ಪ. ಅವ ಕೇಳಿದ, ಏನೋ ಇಲ್ಲೊಬ್ಬ ಹಸದಂಥ ಒಬ್ಬ ಇದ್ದಲ್ಲ ವ್ಯಕ್ತಿ, ಸಾಧುನೋ ಭಿಕ್ಷುಕೋ ಯಾವನೋ ಇದ್ದ, ಅವಾಗ ಒಂದು 10 ರೂಪಾಯಿ ಕೊಡ್ಬೇಕಾದ್ರೆ ಎಲ್ಲಿದಾನೋ ಅಂತಂದೆ. ಎಲ್ಲಿಲ್ರಿ, ಹೋಗಿ ಒಂದು ತಾಸು ಹೋದವ ಕೈಲಾಸಕ್ಕಂದ. ನಾವು ಹೋದ ಕೈಲಾಸಕ್ಕಂದ ತೀರ್ಕೊಂಡು ಹೋದಂತ. ಅವಾಗ ಅವ ಅಂದ, ಅಲ್ಲ ಒಂದು 100 ರೂಪಾಯಿ ಕೊಡುವಂಥ ಮನಸ್ಸು ಬರಲ್ಲ, ನಾನು ವಿದ್ಯಾಕ್ಕೆ ಧಿಕ್ಕಾರ ಅಂದವ. ನಾನು ವಿದ್ಯಾಕ್ಕೆ ಧಿಕ್ಕಾರ, ನಾನು 10 ರೂಪಾಯಿ ಒಂದು 100 ರೂಪಾಯಿ ಕೊಟ್ಟರೆ ಒಬ್ಬನ ಪ್ರಾಣ ಉಳಿತೈತಲ್ಲ, ಪ್ರಾಣ ಉಳಿಸ್ತಕ್ಕಂಥ ವಿದ್ಯೆ ತೊಗೊಂಡು ಏನು ಮಾಡೋದು ಅಂದವ. ಪ್ರಾಣ ಉಳಿಸ್ತಕ್ಕಂಥ ವಿದ್ಯೆ ಇದ್ದು ಏನು ಪ್ರಯೋಜನ, ಅವನು ಪ್ರಾಣ ಹೋಯ್ತಲ್ಲ ಅಂತೇಳಿ ಮರುಗಿದಂಥ. ಹಾಗೆ ನಾವು ಯಾವ ಸಮಯದಲ್ಲಿ ಏನು ಮಾಡಬೇಕು ಅನ್ನೋದನ್ನು ವಿಚಾರ ಮಾಡಬೇಕು. ಕಷ್ಟದಲ್ಲಿ ಬಿದ್ದಂಥವನಿಗೆ ಅವಾಗ ಆ ತಕ್ಷಣದಲ್ಲೇ ಉಪಕಾರ ಮಾಡಬೇಕು. ಮತ್ತು ಮಾಡ್ತೇನೆ ಬಿಡು, ಮಾಡ್ತೇನೆ ಬಿಡು ಅಂತ ಹೋದರೆ ಅದು ಉಪಯೋಗ ಆಗೋಂಗಿಲ್ಲ. ಅದಕ್ಕೆ ಕರುಣೆವಿರಲಿ ಜೀವರುಗಳು ನಿಜಗುಣ ಹೇಳ್ತಾರೆ. ನೀವು ಜ್ಞಾನವಂತರಾಗಬೇಕಾದ್ರೆ, ನೀವು ಧನ್ಯರಾಗಬೇಕಾದ್ರೆ, ನೀವು ಭಗವಂತನ ಸಾಕ್ಷಾತ್ಕಾರ ಮಾಡ್ಕೊಂಡು ಮುಕ್ತರಾಗಬೇಕಾದ್ರೆ ಸ್ವಲ್ಪ ಸ್ವಲ್ಪ ಕರುಣಾ ಒಳರಿ, ದಯ ಇರಲಿ, ಸರ್ವ ಪ್ರಾಣಿಗಳ ಮೇಲೆ ದಯ ಇರಲಿ ಅಂತ ಹೇಳ್ಕೊಂಡು ಹೋಗ್ಯಾರ. ಹಾಗೆ ನಾವೆಲ್ಲರೂ ಕೂಡ ಇಂಥ ಶ್ರೇಷ್ಠವಾದ ಮನುಷ್ಯ ಜನ್ಮ ಬಂದದ. ಈ ಮನುಷ್ಯ ಜನ್ಮ ಸಾರ್ಥಕವಾಗಬೇಕಾದ್ರೆ, ನಾವು ಮುಕ್ತರಾಗಬೇಕಾದ್ರೆ, ಧನ್ಯರಾಗಬೇಕಾದ್ರೆ, ಮತ್ತು ಈಗ ನಾವೇನು ಒಳ್ಳೇದು ಕೊಡ್ತೀವಲ್ಲ, ಒಳ್ಳೇದಕ್ಕಾಗಿ ಮುಂದೆ ಶ್ರೀಮಂತರಾಗ್ತೀವಿ ನಾವು. ಹಾಗೆ ಕೊಡದೆ ಹೋದರೆ ದರಿದ್ರ ಆಗ್ತೀವಿ. ಮತ್ತು ಕಷ್ಟದಲ್ಲಿ ಬಿದ್ದಂಥವರಿಗೆ, ಹಸದಂಥವರಿಗೆ ಮತ್ತು ಸಾಧು ಸತ್ಪುರುಷರಿಗೆ, ಮಠ ಮಂದಿರಗಳಿಗೆ, ದೇವಸ್ಥಾನಗಳಿಗೆ ಸ್ವಲ್ಪ ಸ್ವಲ್ಪ ನಾವು ಉದಾರವಾಗಿ ಕೊಟ್ಕೊಂತ ಹೋದೆವು ಅಂದರೆ ಮುಂದೆ ಶ್ರೀಮಂತರಾಗಿ ಹುಟ್ಟುತ್ತೇವೆ.
ಮುಂದೆ ಶ್ರೀಮಂತಿಗೆ ಬರ್ತದೆ, ಮುಂದಿನ ಜನ್ಮಗಳು ಶ್ರೀಮಂತ ಬರ್ತಾವೆ. ಕೊಡದ ಹೋದ್ರೆ ದರಿದ್ರ ಆಗ್ತೇವೆ. ಏನು ಕೊಟ್ಟರೆ ಹೋಯಿತು, ಕೊಟ್ಟರೆ ಹೋಯಿತು ಅಂತೇವೆ ನಾವು. ಕೊಟ್ಟರೆ ಕಮ್ಮಾಯಿತು, ಕೊಟ್ಟರೆ ಹೋದಿತ್ತು ಅಂತೇಳಿ ಜಿಪ್ನ ಮಾಡ್ತೇವಲ್ಲ, ಮುಂದೆ ದರಿದ್ರ ಆಗಿಬಿಡ್ತೇವೆ. ಅದತ್ತ ದೋಷೇನ ಭವೇದ್ ದರಿದ್ರ ಅಂತ. ಅದತ್ತ ದೋಷ ಏನಂದ್ರೆ ಕೊಡಲಾರದೆ ಇದ್ದದ್ದಾದರೆ ಮುಂದೆ ದರಿದ್ರತನ ಬರ್ತೈತಿ, ಬಡತನ ಬರ್ತೈತಿ. ನೀ ಎಷ್ಟೇ ನಿನ್ನ ಜೀವನದಲ್ಲಿ ಎಷ್ಟೋ ಒಂದಿಷ್ಟಿಷ್ಟು ಒಳ್ಳೇದಕ್ಕೆ ಕೊಡ್ರಿ ಅಂತಾರೆ, ಕೆಟ್ಟದಕ್ಕೆ ಕೊಡಬಾರ್ದು. ಕೆಟ್ಟದಕ್ಕಾಗಿ ಕೊಡೋಕೆ ಹೋಗಬಾರ್ದು, ಒಳ್ಳೇದಕ್ಕಾಗಿ ಸ್ವಲ್ಪಲ್ಲ ಸ್ವಲ್ಪ ನಾವು ಉದಾರವಾಗಿ ಕೊಟ್ಟದ್ದಾದರೆ ಅದು ಶ್ರೀಮಂತಿಗೆ ಕಾರಣ ಆಗ್ತದೆ. ಅದಕ್ಕೋಸ್ಕರವಾಗಿ ನಾವು ಈ ವಿಚಾರವುಳ್ಳಂಥ ಮನುಷ್ಯ ಜನ್ಮ, ಈ ಜನ್ಮ ವಿಚಾರ ತಂದ ಮೇಲೆ ನಾವು ವಿಚಾರವಂತರಾಗಿ ಯಥಾರ್ಥ ಸ್ವರೂಪ ಸಾಕ್ಷಾತ್ಕಾರ ಮಾಡಿಕೊಂಡಿದ್ದಾನೆ ರಾವಣ ಸಮಯ ಕಂದ ಅಂತ ಸದ್ಬುದ್ಧಿಯನ್ನು ಸದ್ಗುರುನಾಥ ಅನುಗ್ರಹಿಸಂತೆ. ಓಂ ತತ್ಸತ್. ಓ
ॐ सहनावतु सहनौ भुनक्तु सह वीर्यं करवावहै तेजस्विनावधीतमस्तु मा विद्विषावहै।
ॐ शान्ति शान्ति शान्ति।
ಗುರುವರ ಗುರುವರ ಬೆಳಗುವೆ ಮಾರುತಿ, ಬೆಳಗುವೆ ಮಾರುತಿ, ಬೆಳಗುವೆ ಮಾರುತಿ. ಓಂ ಚೈತನ್ಯ ಮಂಗಳ ಜಯ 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 ಜನನಿ ಮಂಗಳ. ಕಾಡಿಗೆಯು ಎನೆಂದು ಕಲಿಯುವೆ ರಾಮುನ ಕೈದವನು. ಓಲೋ ಸಹಸ್ರವ ಮಾಡಿದ ಪಾದಾಕಿಗೆ ಜಯ ಮಂಗಳ.
ಮಹಾಲಕ್ಷ್ಮಿಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ. ಹಿರಿಯ ತುಂಬನು ಗಿರಿಯಾದಿ ಸುರರ ಪಾಲಿಸಲವ ಮೊರೆಯುತ್ತಿದೆ. ಗುರುಳಾದೈತರ ಶಿರವ ಹರಿದು ಮನುಷ್ಯವತಾರ ಗುರು ಚಿದಾನಂದ ಭಾರತಿ ದೇವಿಗೆ, ಸದ್ಗುರು ಚಿದಾನಂದ ಭಾರತಿ ದೇವಿಗೆ ಜಯ ಮಂಗಳಂ. ಜಯ ಜಯತು ಜಗಜನನಿ ಬಗಲಾಂಬಗೆ ಜಯ ಮಂಗಳಂ ನಿತ್ಯ ಶುಭ ಮಂಗಳಂ, ನಿತ್ಯ ಶುಭ ಮಂಗಳಂ, ನಿತ್ಯ ಶುಭ ಮಂಗಳಂ. ಓಂ ಸರ್ವಮಂಗಳಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕಾ ದೇವಿ ನಾರಾಯಣ ನಮೋಸ್ತುತೆ. ಜೈ ಮಂಗಳಂ ಜೈ ನಮಃ ಪಾರ್ವತಿ ಶಿವ ಹರ ಹರ ಮಹಾದೇವ. ಸಿದ್ಧಾರೂಢ ಸ್ವಾಮಿ ಮಹಾರಾಜ ಕಿ, ಗುರುನಾಥಾರೂಢ ಸ್ವಾಮಿ ಮಹಾರಾಜ.